ಎಲ್ಲರೂ ನಿಮ್ಮ ಆಶೀರ್ವಾದದಿಂದ ನಾನು ಅರ್ಬನ್ ಕ್ಷೇತ್ರದಿಂದ ಎಂ ಎಲ್ ಎ ಆದೆ. ಜನರ ಆಶೀರ್ವಾದದಿಂದ Rameshjarkiholi ಗೋಕಾಕ್ನಿಂದ ಆದ್ರು, ಜನರ ಆಶೀರ್ವಾದ ಸತೀಶ್ ಜಾರಕಿಹೊಳಿ ಎಂ ಕೆ ಮಡಿಯಿಂದ ಎಂ ಎಲ್ ಎ ಆದ್ರು, ಜನರ ಆಶೀರ್ವಾದ Lakhanjarkiholi ವಿಧಾನ ಪರಿಷತ್ ಸದಸ್ಯರಾದ್ರು, ಜನರ ಆಶೀರ್ವಾದ Priyanka Jharkhiholi ಚಿಕ್ಕೋಡಿ ಎಂ ಪಿ ಆದ್ರು. ಎಲ್ಲಾರು ಯಾಕಂದ್ರ ಐದು ಮಂದಿ ಮನ್ಯಾಗ ಎಂ ಪಿ ಅಂದ್ರೆ ಈ ತರ ಅಧಿಕಾರ ಸಿಗ್ತೈತಂದ್ರ ಈ ಸಣ್ಣ ಮಾತಲ್ಲ. ಆದ್ರೂ ಚಿಕ್ಕೋಡಿ ಲೋಕಸಭಾ ಎಲೆಕ್ಷನ್ ನಡೆದಾಗ ಬಹಳ ಜನ ಮಾತಾಡಿದ್ರೆ, ಏ ಎಲ್ಲ ಇವ್ರಿಗೆ ಬೇಕನ, ಎಲ್ಲ ಇವರ ನಿಲ್ತಾರ ಅಂತೇಳಿ ಎಲ್ಲರೂ ಬಹಳ ಟೀಕೆ ಟಿಪ್ಪಣಿ ಮಾಡ್ಕೋತಾರೆ. ನೀವೆಲ್ಲ ನೋಡ್ಬೇಕು, ಕುಟುಂಬ ರಾಜಕಾರಣ ಮಾಡ್ತಾ ಇರ್ತಾರೆ. ಇವತ್ತು ನೀವು ನೋಡ್ರಿ, ಗೋಕಾಕ್ ಇರ್ಬೋದು, ಬೆಳಗಾವಿ ಇರ್ಬೋದು, ಕರ್ನಾಟಕ ರಾಜ್ಯ ಇರ್ಬೋದು, ಭಾರತ ದೇಶ ಎಲ್ಲ ಕಡೆ ಕುಟುಂಬ ರಾಜಕಾರಣ ಮಾಡ್ತಾರೆ. ನೀವು ನೋಡ್ಬೇಕಾದ್ರೆ ಸುಮ್ಮನೆ ಹೇಳ್ತಾರ ಅಂದ ಎಲ್ಲಾರ ಮಾತ್ರ ಅವ್ರ ಮಕ್ಕಳು ತರದು ಅವ್ರ ತರದು ಇದೆಲ್ಲ ಇರ್ತದೆ. ಆದ್ರೂ ಕುಟುಂಬ ರಾಜಕಾರಣ ಇರ್ತಾರೆ. ನಿಮ್ಗೆ ಒಂದೇ ಮಾತನ್ನ ನೀವು ವೇದಿಕೆ ಮುಖಾಂತರ ತಮ್ಮ ವಿನಂತಿ ಮಾಡ್ಕೊಂಡು, ಯಾಕಂದ್ರೆ ನೀವು ನೋಡ್ರಿ, ಯಾಕಂದ್ರೆ ಎಲ್ಲ ಇವ್ರಿಗೆ ಬೇಕಂತಾರ, ನೀವೊಂದ್ ಹಾಕ್ರಿ. ಯಾಕಂದ್ರೆ ಎರಡ್ ಸಾವಿರದ ನಾಲ್ಕರಾಗ ನೀವು ನನ್ನ ಆರಿಸ್ತಂದ್ರಿ, ನೀವು ಎಂ ಎಲ್ ಎ ಮಾಡ್ರಿ. ಗೋಕಾಕ ರಮೇಶ್ ಅವ್ರನ್ನ ಆರಿಸ್ತಂದ್ರ, ಸತೀಶ್ ಅವ್ರನ್ನ ಎಂ ಕೆ ಮಾಡ್ಯಾಕ ಲಕ್ಕನವ್ರ ಪಕ್ಷೇತರ ತಂದ್ರ, ಮೊನ್ನೆ ಪ್ರಿಯಾಂಕಾ ಚಿಕ್ಕೋಡಿ ಜನ ತಂದ. ನೀವು ಜನ ತಗೊಂಡ್ ಬಂದಿದ್ದೀರಿ, ನಾವು ಎಲ್ಲೂ ಬೇಡಿಲ್ಲ. ಅಂದ್ರೆ ಜನ ನೀವೇ ನಮ್ಮನ್ನ ಗೆಲ್ಸಿದ್ದೀರ. ಅಂದ್ರೆ ಎಲ್ಲರೂ ಇವ್ರಿಗೆ ಬೇಕು ಇವ್ರೇ ಬೇಕಂತಾರ. ನಾವು ಬಯಸಿಲ್ಲ, ನೀವು ಬಯಸಿ ನೀವು ಆರಿಸ್ ನಮ್ ತಂದ್ರಿ. ನೀವು ಯಾವಾಗ ಬೇಡ ಅಂತಿಲ್ಲ, ಸುಮ್ಮನೆ ನಾವು ಮನೆಗೆ ಇರ್ತೀವಿ. ಜನರ ಆಶೀರ್ವಾದ, ದೇವರ ಆಶೀರ್ವಾದ, ಪ್ರೀತಿ ಎಲ್ಲಿದ್ದಾಗ ಇರ್ತೈತಲ್ಲ ಅಲ್ಲಿ. ಅದಕ್ಕೆ ದಯಮಾಡಿ ವೈರಿಗಳು ಕುಟುಂಬ ರಾಜಕಾರಣ ಮಾಡ್ತಾರೆ ಹಂಗ ಅನ್ಬಾರ್ರಿ. ಜನ ನೀವು ನಮ್ಮನ್ನ ಗೆಲ್ಸಿದ್ರಿ, ನೀವು ನಮ್ ತಂದು ಕುಡಿಸಿದ್ರಿ. ನೀವು ಯಾವಾಗ ನಮಗೆ ಬೇಡಪ್ಪ ಅಂದಾಗ ನಾವು ಮನ್ಯಾಗ ಇರ್ತೀವಿ. ನಿಮ್ಮ ಆಶೀರ್ವಾದ ಪ್ರೀತಿ ಎಲ್ಲಿ ತಗ. ಅದಕ್ಕೆ ದಯಮಾಡಿ ವಿರೋಧಿಗಳು ಕುಟುಂಬ ರಾಜಕಾರಣ ಅನ್ನೋದು ಬಿಡಬೇಕದನ್ನ. ಯಾಕಂದ್ರೆ ಜನ ಪ್ರೀತಿಯಿಂದ ಗೆಲ್ಲಿಸಾಗ ಈ ತರ ಎಲ್ಲ ಇರ್ತೈತಿ. ಅದಕ್ಕೆ ನಾವೆಲ್ಲರೂ, ನಾ ಏನೆಲ್ಲ ಈ ಭಾಗದಲ್ಲಿರುವಂತ ಎಲ್ಲಾ ಸಮಾಜನ ನಾವು ಯಾರಿಗೂ ದ್ವೇಷ ಮಾಡೋದು.